ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಇವತ್ತು ನಮ್ಮ ಮಾರ್ಕೆಟ್ಗೆ ಸಂಬಂಧಪಟ್ಟಂತೆ ಹಾಗೂ ಕೆಲವು ಇಂಡಿವಿಜುವಲ್ ಸ್ಟಾಕ್ಗಳಿಗೆ ಸಂಬಂಧಪಟ್ಟಂತೆ ಬಂದಂತ ಬ್ರೇಕಿಂಗ್ ನ್ಯೂಸ್ಗಳನ್ನ ತಿಳ್ಕೊಳ್ಳುವಂತ ಪ್ರಯತ್ನವನ್ನು ಮಾಡೋಣ. ಹಲವಾರು ಅಪ್ಡೇಟ್ಗಳಿದಾವೆ, ಹಾಗಾಗಿ ವಿಡಿಯೋನ ಕೊನೆವರೆಗೂ ನೋಡಿ ಪೂರ್ತಿ ವಿಚಾರ ತಿಳ್ಕೊಳ್ಳಿ. ಮುಂದುವರಿಯ ಮುಂಚೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನನ್ನ ವಿಡಿಯೋ ಮುಂದೆ ತರ್ತಾ ಇದ್ದೀನಿ. ಹಾಗಾದ್ರೆ ಮೊದಲಿಗೆ ಸೆನ್ಸೆಕ್ಸ್ ಪರ್ಫಾರ್ಮೆನ್ಸ್ಗೆ ಸಂಬಂಧಪಟ್ಟಂತೆ ಒಂದು ಸುದ್ದಿ ಬಂದಿದೆ, ಎಸ್ಪೆಷಲಿ ರಾಮದೇವ್ ಅಗರ್ವಾಲ್ ಅವರ ಕಡೆಯಿಂದ. ನೋಡಬಹುದು, Sensex will hit one point five lakh by twenty thirty and three lakh by twenty thirty five, Raamdeo Agrawal makes big prediction. ತುಂಬಾ ದೊಡ್ಡ ಮಟ್ಟದ ಟಾರ್ಗೆಟ್ ಅನ್ನ ಅಥವಾ ಪ್ರಿಡಿಕ್ಷನ್ ಅನ್ನ ಇವರು ಕೊಡ್ತಿದ್ದಾರೆ ಅಂತಾನೆ ಹೇಳ್ಬೋದು. ಎಸ್ಪೆಷಲಿ ಸೆನ್ಸೆಕ್ಸ್ ವಿಚಾರದಲ್ಲಿ. ಸೆನ್ಸೆಕ್ಸ್ ಅಷ್ಟರ ಮಟ್ಟಿಗೆ ಬೆಳೆಯುತ್ತೆ ಅಂತಂದ್ರೆ ಅಬ್ವಿಯಸ್ಲಿ ಹಲವಾರು ಕಂಪನಿಗಳು ಮಲ್ಟಿ ಬ್ಯಾಗರ್ ರಿಟರ್ನ್ಸ್ ಅನ್ನ ಕೊಡ್ಲೇಬೇಕು. ಹಾಗೆ ಇಂಡಿಯಾದಲ್ಲಿ ಗ್ರೋತ್ ಗೆ ಸಾಕಷ್ಟು ಅವಕಾಶಗಳಿದೆ, ಅದು ಅಸಾಧ್ಯ ಅಂತ ಏನಲ್ಲ. ಹಿಂದೆ ಕೂಡ ಈ ರೀತಿಯ ಪ್ರಿಡಿಕ್ಷನ್ ಅನ್ನ ಇವರು ಮಾಡಿದ್ದಾರೆ, ಜೊತೆಗೆ ಹಲವಾರು ಸಾಬೀತು ಕೂಡ ಆಗಿದ್ದಾವೆ. ನೋಡಬಹುದು, Billionaire value investor Raamdeo Agrawal in an exclusive interview with E T Markets has predicted that India's headline equity index Sensex will hit one point five lakh mark by twenty thirty and three lakh by twenty thirty five. Especially long term ಅಲ್ಲಿ ಇನ್ವೆಸ್ಟ್ ಮಾಡೋರಿಗೆ ಎಷ್ಟು ದೊಡ್ಡ ಅವಕಾಶಗಳು ಅಂತ ನೋಡಬಹುದು. ಇದು ಟಾರ್ಗೆಟ್ ರೀಚ್ ಆಗುತ್ತಾ ಇಲ್ವಾ ಬೇರೆ ವಿಚಾರ, ಬಟ್ ಅದರಲ್ಲಿ ಹಾಫ್ ರೀಚ್ ಆದ್ರೂ ಕೂಡ ಭರ್ಜರಿ ಪರ್ಫಾರ್ಮೆನ್ಸ್ ಕೊಟ್ಟಾಗೆ. ನೆಕ್ಸ್ಟ್ ಫೈವ್ ಇಯರ್ಸ್ ಅಲ್ಲಿ ಈಗ ಏನು ಏಯ್ಟಿ ತೌಸಂಡ್ ರೇಂಜ್ ಅಲ್ಲಿ ಇದೆ, ಒಂದೂವರೆ ಲಕ್ಷ ಅಂದ್ರೆ ಆಲ್ಮೋಸ್ಟ್ ಡಬಲ್ ಆದಂಗೆ, ಎಕ್ಸಾಕ್ಟ್ಲಿ ಅಲ್ಲ ಅಂದ್ರು ನಿಯರ್ಲಿ ಡಬಲ್ ಆದಂಗೆ. ಹಾಗೆ ಟ್ವೆಂಟಿ ತರ್ಟಿಯಿಂದ ಟ್ವೆಂಟಿ ತರ್ಟಿ ಫೈವ್ ಹತ್ತು ನೆಕ್ಸ್ಟ್ ಫೈವ್ ಇಯರ್ಸ್ ನೋಡಬಹುದು, ಅಲ್ಲಿಂದ ಒಂದೂವರೆಯಿಂದ ಮೂರ್ ಲಕ್ಷ, ಅಗೈನ್ ಡಬ್ಲಿಂಗ್. ಆ ರೀತಿ ಇಂಡೆಕ್ಸ್ ಲೆವೆಲ್ ಅಲ್ಲಿ ಡಬಲ್ ಆಗ್ಬೇಕು ಅಂತಂದ್ರೆ ಸ್ಟಾಕ್ ಗಳಲ್ಲಿ ಭರ್ಜರಿ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಗಲೇಬೇಕಾಗುತ್ತೆ. ಆಗ ಮಾತ್ರ ಅಷ್ಟು ದೊಡ್ಡ ಮಟ್ಟಿಗೆ ಅಚೀವ್ ಮಾಡ್ಲಿಕ್ಕೆ ಸಾಧ್ಯ ಆಗೋದು ಸೆನ್ಸೆಕ್ಸ್. ನೋಡಬಹುದು, If you look at the last forty-five years of history, the market has grown at a C A G R of fifteen percent. ಹಿಂದಿನ ನಲವತ್ತೈದು ವರ್ಷಗಳ ಹಿಸ್ಟ್ರಿಯನ್ನು ಇವರು ಮೆನ್ಷನ್ ಮಾಡ್ತಿದ್ದಾರೆ. Fifteen percent C A G R ಬೆಳೆದಿದೆ, which means double every five years. ಐದು ವರ್ಷಗಳಲ್ಲಿ ಡಬಲ್ ಆಗುತ್ತೆ ಅಂದ್ರೆ ಈ ಹಿಂದೆ ಆಗಿದೆ. ಅದನ್ನ ಇಟ್ಕೊಂಡು ಮುಂದಿನ ಹತ್ತು ವರ್ಷಗಳಲ್ಲಿ ತ್ರೀ ಲ್ಯಾಕ್ ವರೆಗೂ ಟಚ್ ಆಗ್ಬೋದು ಅನ್ನುವಂತ ಮಾತನ್ನ ಹೇಳ್ತಿದ್ದಾರೆ ಮೋತಿಲಾಲ್ ಓಸ್ವಾಲ್ ಫೈನಾನ್ಷಿಯಲ್ ಸರ್ವಿಸಸ್ ನ ಕೋ ಫೌಂಡರ್ ರಾಮದೇವ್ ಅಗರ್ವಾಲ್ ಅವರು. ತುಂಬಾನೇ ಇಂಪಾರ್ಟೆಂಟ್ ಆಗಿರುವಂತ ವ್ಯಕ್ತಿಯವರು. ಇಲ್ಲೇ ಹೆಸರಲ್ಲೇ ಇದೆ ನೋಡಬಹುದು, ಬಿಲಿಯನರ್ ವ್ಯಾಲ್ಯೂ ಇನ್ವೆಸ್ಟರ್. ಇವರೇನೋ ಸಣ್ಣ ಪುಟ್ಟ ಇನ್ವೆಸ್ಟರ್ ಅಲ್ಲ, ಬಿಲಿಯನರ್ ಇನ್ವೆಸ್ಟರ್. ಹಾಗಾಗಿ ಇವರ ಸ್ಟೇಟ್ಮೆಂಟ್ ಗಳು ತುಂಬಾನೇ ಇಂಪಾರ್ಟೆಂಟ್ ಆಗುತ್ತವೆ. ನೋಡಬಹುದು, His prediction rest on decades of historical data and the power of compounding. Historical ಡೇಟಾದ ಜೊತೆ ಪವರ್ ಆಫ್ ಕಾಂಪೌಂಡಿಂಗ್ ಕೂಡ ಇಲ್ಲಿ ತೋರಿಸ್ತಿದ್ದಾರೆ. When I bought my first stock at nineteen eighty, Sensex was at hundred, just hundred ನೋಡ್ಬೋದು. And now it is eighty thousand. So it is up eight hundred times, C A G R of sixteen percent. That's the history. So ಈಗ ನೋಡ್ಬೋದು, will it be that easy for the Sensex to scale three lakh in next ten years? ಖಂಡಿತ ಈಸಿ ಯಾವ್ದು ಇರೋದಿಲ್ಲ.
ಈ ಹತ್ತು ವರ್ಷಗಳಲ್ಲಿ ತ್ರೀ ಲ್ಯಾಕ್ ತಲುಪೋದಕ್ಕೆ ಖಂಡಿತ ಸಾಕಷ್ಟು ಅಪ್ಸ್ ಅಂಡ್ ಡೌನ್ಸ್ ಇದ್ದೇ ಇರುತ್ತೆ. ಕೆಲವು ಸಲ ಫ್ರಸ್ಟ್ರೇಟ್ ಮಾಡುತ್ತೆ ಮಾರ್ಕೆಟ್, ಆನಂತರ ಖುಷಿಯನ್ನ ಕೊಡುತ್ತೆ. ಈ ರೀತಿ ಅಪ್ಸ್ ಅಂಡ್ ಡೌನ್ಸ್ ಇದ್ದೇ ಇರುತ್ತೆ. ಇನ್ನು ಒಂದೇ ಸಲ ಒನ್ ಸೈಡೆಡ್ ರ್ಯಾಲಿ ಬಂದು ಟಾರ್ಗೆಟ್ಸ್ ಅನ್ನ ತಲುಪೋದಿಲ್ಲ ಯಾವತ್ತೂ ನೋಡ್ಬೋದು. But the world is also moving up. World ಕೂಡ ದೊಡ್ಡ ಮಟ್ಟದಲ್ಲಿ ಬೆಳೀತಾ ಇದೆ. ನೈನ್ಟೀನ್ ನೈನ್ಟಿ ಫೈವ್ ಅಲ್ಲಿ ಟ್ವೆಂಟಿ ಫೈವ್ ಟ್ರಿಲಿಯನ್ ಡಾಲರ್ ಇತ್ತು ಎಕಾನಮಿ, ವರ್ಲ್ಡ್ ಎಕಾನಮಿ. ಹಾಗೆ ಈಗ ನೂರ ಹದಿನೈದು ಟ್ರಿಲಿಯನ್ ಡಾಲರ್ ಇದೆ. ಇಪ್ಪತ್ತೈದರಿಂದ ನೂರ ಹದಿನೈದು ದೊಡ್ಡ ಮಟ್ಟದಲ್ಲಿ ಬೆಳೆದಿದೆ ವರ್ಲ್ಡ್ ಕೂಡ ಅಥವಾ world economy. World is growing five percent and even gold will double in fifteen years. The economy will grow at two fifty trillion dollar in twenty forty. In that incremental growth, we will get around ten trillion dollar in next twenty-five years, the veteran investor said, explaining macro backdrop of why Sensex will remain a compounding machine. ಇಲ್ಲಿ ಲಾಂಗ್ ಟರ್ಮ್ ಟಾರ್ಗೆಟ್ ಅನ್ನ ಮಾಡಿದ್ರೆ ಜಸ್ಟ್ ನಿಫ್ಟಿ ಫಿಫ್ಟಿ ಅಥವಾ ಸೆನ್ಸೆಕ್ಸ್ ತರ್ಟಿ ಈ ರೀತಿಯ ಇಂಡೆಕ್ಸ್ ಫಂಡ್ ಗಳಲ್ಲಿ ಇನ್ವೆಸ್ಟ್ ಮಾಡಿದ್ರು ಕೂಡ ಖಂಡಿತ ಬೆಸ್ಟ್ ರಿಟರ್ನ್ಸ್ ಅನ್ನ ಗಳಿಸಬಹುದು. ಎಸ್ಪೆಷಲಿ ಟೈಮ್ ಲೈನ್ ಜಾಸ್ತಿ ಇರಬೇಕು. ನೋಡಬಹುದು, Agarwal believes that investors need to think long term and position themselves accordingly. Long term target ಮಾಡಬೇಕು, ಅದಕ್ಕೆ ತಕ್ಕಂತೆ ಇನ್ವೆಸ್ಟ್ಮೆಂಟ್ ಅನ್ನು ಮಾಡ್ಕೊಂಡು ಹೋಗ್ಬೇಕು. While picking stock, you will have to look at twenty thirty five. Stocks ಅನ್ನ ಸೆಲೆಕ್ಟ್ ಮಾಡ್ತಿದ್ರಿ ಅಂತಂದ್ರೆ ಎರಡ್ ಸಾವಿರದ ಮೂವತ್ತೈದನ್ನ ಟಾರ್ಗೆಟ್ ಮಾಡ್ಕೊಂಡು ಸ್ಟಾಕ್ ಸೆಲೆಕ್ಟ್ ಮಾಡಬೇಕು ಅಂತಾರೆ. You will not be able to recognise market in twenty thirty five. It is going to become so big. ಎರಡ್ ಸಾವಿರದ ಮೂವತ್ತೈದರಷ್ಟರಲ್ಲಿ ಮಾರ್ಕೆಟ್ ತುಂಬಾ ದೊಡ್ಡ ಮಟ್ಟದಲ್ಲಿ ಬೆಳೆದಿರುತ್ತೆ ಅನ್ನೋಂತ ಮಾತನ್ನ ಹೇಳಿದ್ದಾರೆ. ಜೊತೆಗೆ ರಿಲಯನ್ಸ್ ಇಂಡಸ್ಟ್ರೀಸ್ ನವರು ಎಕ್ಸಾಂಪಲ್ ಆಗಿ ತಗೊಳ್ತಿದ್ದಾರೆ ನೋಡಬಹುದು. Reliance Industries as a powerful example of what long term compounding can achieve. Reliance was a twenty thousand crore company in two thousand three. Today it is a twenty lakh crore company. The compounding which allows you to see future approximately, that's ninety-nine percent, but a lot can happen in that remaining one percent. One percent risk ಇದ್ದೇ ಇರುತ್ತೆ, ಏನ್ ಬೇಕಾದ್ರೂ ಆಗ್ಬೋದು ಮಾರ್ಕೆಟ್ ಅಲ್ಲಿ. ಬಟ್ ಲಾಂಗ್ ಟರ್ಮ್ ವ್ಯೂ ಇಟ್ಕೊಂಡಾಗ most of the time success rate ಜಾಸ್ತಿ ಇರುತ್ತೆ. ಎಲ್ಲ ಕಂಪನೀಸ್ ಒಂದೇ ತರ ರಿಟರ್ನ್ಸ್ ಕೊಡುತ್ತವೆ ಅಂತಲ್ಲ, ಹಾಗಾಗಿನೇ ಡೈವರ್ಸಿಫೈ ಮಾಡ್ಬೇಕು ಅಂತ ಹೇಳೋದು. ಇನ್ ಕೇಸ್ ಯಾವ್ದೋ ಒಂದು ಕಂಪನಿ ನಮ್ಗೆ ಲಾಸ್ ಮಾಡಿದ್ರು ಕೂಡ, ಅಥವಾ ಒಂದಲ್ಲ ನಾಲ್ಕು ಕಂಪನಿ ಲಾಸ್ ಮಾಡಿದ್ರು ಕೂಡ, ಇನ್ ಬೇರೆ ಯಾವ್ದೋ ನಾಲ್ಕು ಕಂಪನೀಸ್ ನಮ್ಗೆ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟು ಆ ನಾಲ್ಕು ಕಂಪನಿಗಳ ಲಾಸ್ ಅನ್ನು ಕೂಡ ಪ್ರಾಫಿಟ್ ಮಾಡ್ಬಿಡ್ತವೆ ಬೇರೆ ಕಂಪನೀಸ್ ನಮ್ಗೆ ಓವರ್ ಆಲ್. ಹಾಗಾಗಿನೇ ಅದೆಲ್ಲವೂ ಕೂಡ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಅದನ್ನೇ ಇಲ್ಲಿ ಹೇಳ್ತಾರೆ ನೋಡ್ಬೋದು. Half the time the future will be better than what you are thinking. Half the time it will be worse. ಅರ್ಧ ನಾವು ಥಿಂಕ್ ಮಾಡೋದಕ್ಕಿಂತ ಬೆಟರ್ ಆಗಿರ್ಬೋದು ನಮ್ಮ ಫ್ಯೂಚರ್, ಅಥವಾ ವರ್ಸ್ಟ್ ಆಗಿರ್ಬೋದು ಅಂತಾರೆ. Your job is to figure out that you end up being on the right side most of the time. ನಾವು most of the time right side ಇರುವಂತ ಪ್ರಯತ್ನವನ್ನ ಮಾಡಬೇಕು. ಆ ಕೆಲಸವನ್ನ ಮಾಡಿದ್ರೆ ಸಕ್ಸಸ್ ರೇಟ್ ಜಾಸ್ತಿ ಇರುತ್ತೆ. ಜೊತೆಗೆ ನಾಲ್ಕು ಬಿಗ್ ಥೀಮ್ಸ್ ಅನ್ನು ಕೂಡ ಇವರು ಕೊಡ್ತಾ ಇದ್ದಾರೆ ನೋಡಬಹುದು. ನೆಕ್ಸ್ಟ್ ಹತ್ತು ವರ್ಷಗಳಿಗೆ ನೀವು ಎಲ್ಲಿ ಇನ್ವೆಸ್ಟ್ ಮಾಡಿದ್ರೆ ಒಳ್ಳೆ ರಿಟರ್ನ್ ಸಿಗಬಹುದು ಅನ್ನೋದ್ರ ಬಗ್ಗೆ. ಕ್ವಿಕ್ ಕಾಮರ್ಸ್ ಅನ್ನ ಪ್ರಿಫರ್ ಮಾಡ್ತಾ ಇದ್ದಾರೆ. ಕ್ವಿಕ್ ಕಾಮರ್ಸ್ ನಿಮ್ಗೆ ಗೊತ್ತಿದೆ ಯಾವೆಲ್ಲ ಕಂಪನೀಸ್ ವರ್ಕ್ ಮಾಡ್ತೇವೆ ಅಂತ. ನಾನು ಈ ಹಿಂದೆ ಇದ್ರ ಬಗ್ಗೆನೂ ಕೂಡ ಕವರ್ ಮಾಡಿದ್ದೀನಿ. ಒಂದು ಎಕ್ಸಾಂಪಲ್ ಕೊಡೋದಾದ್ರೆ ಝೊಮ್ಯಾಟೊ, ಸ್ವಿಗ್ಗಿ ಇವೆಲ್ಲ ಕ್ವಿಕ್ ಕಾಮರ್ಸ್ ಕಂಪನೀಸ್. ಇನ್ನು ಎರಡನೇ theme capital markets boom. Especially ಇದು ತುಂಬಾನೇ ಇಂಪಾರ್ಟೆಂಟ್ ಆಗಿರುವಂತ ಥೀಮ್ ಆಗುತ್ತೆ. ನಾನು ಇದ್ರ ಬಗ್ಗೆ ಕೂಡ ಈ ಹಿಂದೆ ಸಪರೇಟ್ ವಿಡಿಯೋನ ಕವರ್ ಮಾಡಿದೀನಿ. ಇನ್ ಕೇಸ್ ನೀವು ಶ್ರೀಮಂತರಾಗಬೇಕು ಅಂದ್ರೆ ಈ ಸೆಕ್ಟರ್ ನ ನೋಡಬಹುದು ಅಂತ. Especially capital market theme, N S D L, B S E, Angel One ಈ ರೀತಿಯ ಕಂಪನೀಸ್ ಏನಿದಾವೆ ಕ್ಯಾಪಿಟಲ್ ಮಾರ್ಕೆಟ್ ಅಲ್ಲಿ ಕೆಲಸ ಮಾಡುವಂತ asset management companies, A M C companies ಕೂಡ ಬರ್ತವೆ. H D F C A M C, Motilal Oswal Financial Services, ಈ ಕಂಪನೀಸ್ ಕೂಡ ಕ್ಯಾಪಿಟಲ್ ಮಾರ್ಕೆಟ್ ಥೀಮ್ ಅಲ್ಲೇ ಬರ್ತವೆ. ಇವುಗಳನ್ನು ಕೂಡ ನೀವು ಕಾನ್ಸಂಟ್ರೇಟ್ ಮಾಡಬಹುದು ಅಂತಾರೆ. ಜೊತೆಗೆ energy transition, solar, wind companies ಇವುಗಳನ್ನ ಮೆನ್ಷನ್ ಮಾಡ್ತಾರೆ. ಇನ್ನು ಮ್ಯಾನುಫ್ಯಾಕ್ಚರಿಂಗ್, ಮ್ಯಾನುಫ್ಯಾಕ್ಚರಿಂಗ್ ಗೆ ಸಾಕಷ್ಟು ಇಂಪಾರ್ಟೆನ್ಸ್ ಅನ್ನ ಸರ್ಕಾರ ಕೊಡ್ತಾ ಇದೆ. ಹಾಗಾಗಿ ಇಲ್ಲೂ ಕೂಡ ಗ್ರೋತ್ ಇರಬಹುದು ಅಂತ ನಾಲ್ಕು ಇಂಪಾರ್ಟೆಂಟ್ ಥೀಮ್ಸ್ ಅನ್ನ ಇವರು ಕೊಡ್ತಿದ್ದಾರೆ. ಬೇಕಿದ್ರೆ ಇದನ್ನ ಸ್ಕ್ರೀನ್ ಶಾಟ್ ತಗೊಳ್ಳಿ. ಆನಂತರ ಈ ಸೆಕ್ಟರ್ ಅಲ್ಲಿ ಕೆಲಸ ಮಾಡುವಂತ ಬೆಸ್ಟ್ ಕಂಪನೀಸ್ ಅನ್ನ ಫೈಂಡ್ ಮಾಡಿ ಡಿಸಿಷನ್ ತಗೊಳ್ಳಿ. ಬಟ್ ಲಾಂಗ್ ಟರ್ಮ್ ಹೇಳ್ತಾ ಇದ್ರಲ್ಲ ಅವರು, ನೆಕ್ಸ್ಟ್ ಡಿಕೇಡ್ ಗೆ ಅಂದ್ರೆ ಟ್ವೆಂಟಿ ಟ್ವೆಂಟಿ ಫೈವ್ ಅಲ್ಲಿ ಇದೀವಿ, ಟ್ವೆಂಟಿ ತರ್ಟಿ ಫೈವ್ ಗೆ ಅವ್ರು ಹೇಳ್ತಿರೋದು. ಅಲ್ಲಿವರೆಗೂ ಹೋಲ್ಡ್ ಮಾಡುವಂತ ಕೆಪಾಸಿಟಿ ಇರಬೇಕು, ಅಲ್ಲಿವರೆಗೂ ಇನ್ವೆಸ್ಟೆಡ್ ಆಗಿರುವಂತ ಪೇಷನ್ಸ್ ಇರಬೇಕು, ಹಾಗಿದ್ರೆ ಮಾತ್ರ. ಜೊತೆಗೆ ನೋಡಬಹುದು, India will beat the world ಅಂತಾರೆ. ಗ್ಲೋಬಲ್ ಮಾರ್ಕೆಟ್ಸ್ ಅನ್ನ ಬೀಟ್ ಮಾಡಿ ಒಳ್ಳೆ ರಿಟರ್ನ್ಸ್ ಅನ್ನ ಕೊಡುತ್ತೆ ನಮ್ಮ ಇಂಡಿಯನ್ ಮಾರ್ಕೆಟ್ ಅಂತ. So despite all the variable, he holds firm. Overall the market will keep growing at the fifteen percent. I still see the index doubling in the next five years. So ಹೆಚ್ಚು ತಲೆ ಕೆಡಿಸ್ಕೊಳ್ಳುವಂತ ಅವಶ್ಯಕತೆನೂ ಇಲ್ಲ. ಲಾಂಗ್ ಟರ್ಮ್ ವ್ಯೂ ಇಟ್ಕೊಂಡು ಜಸ್ಟ್ ಇಂಡೆಕ್ಸ್ ಅಲ್ಲಿ ಇನ್ವೆಸ್ಟ್ ಮಾಡಿದ್ರು ಕೂಡ ಒಳ್ಳೆ ರಿಟರ್ನ್ಸ್ ಅನ್ನ ಗಳಿಸಬಹುದು ಅಂತ ಹೇಳ್ತಾರೆ ಇವರು. So big target, big achievement, ಹಾಗೆ ಬಿಗ್ ಫೋರ್ ಸೆಕ್ಟರ್ಸ್ ಅನ್ನು ಕೂಡ ಕೊಟ್ಟಿದ್ದಾರೆ. ಇಂಟ್ರೆಸ್ಟ್ ಸ್ಟಡಿ ಮಾಡಬಹುದು ಆ ಸೆಕ್ಟರ್ ಅಲ್ಲಿ. ಹಾಗೆ ಇನ್ ಕೇಸ್ ನಿಮ್ಗೆ ಇದರಲ್ಲಿರುವಂತ ಬೆಟರ್ ಕಂಪನೀಸ್ ಅನ್ನು ತಿಳ್ಕೊಳ್ಬೇಕು ಅಂತ ಅನ್ಸಿದ್ರೆ ಅದನ್ನ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ಹೇಗಿದ್ರು ಈ ವೀಕೆಂಡ್ ಅಲ್ಲಿ ಬೇಕಿದ್ರೆ ಒಂದು ವಿಡಿಯೋನ ಕವರ್ ಮಾಡಿ ತಿಳಿಸ್ಕೊಡುವಂತ ಪ್ರಯತ್ನವನ್ನ ಮಾಡ್ತೀನಿ ಅದಕ್ಕೆ ಸಂಬಂಧಪಟ್ಟಂತೆ. ಅಂದ್ರೆ ಆ ನಾಲ್ಕು ಸ್ಪೆಸಿಫಿಕ್ ಸೆಕ್ಟರ್ಸ್ ಏನಿದ್ವು ಅದಕ್ಕೆ ಸಂಬಂಧಪಟ್ಟಂತೆ. ಸೊ ಜಸ್ಟ್ ಫೋರ್ ಸೆಕ್ಟರ್ಸ್ ಅಂತ ನೀವು ಟೈಪ್ ಮಾಡಿ ಕಮೆಂಟ್ ಸೆಕ್ಷನ್ ಅಲ್ಲಿ, ನನಗೆ ಗೊತ್ತಾಗುತ್ತೆ. ವೀಕೆಂಡ್ ಅಲ್ಲಿ ಅದ್ರ ಬಗ್ಗೆ ಕೂಡ ನಾವು ತಿಳ್ಕೊಳ್ಳುವಂತ ಪ್ರಯತ್ನವನ್ನ ಮಾಡೋಣ. ಇನ್ನು ಬೇರೆ ಸುದ್ದಿಗಳ ಕಡೆ ನಾವು ಬರೋದಾದ್ರೆ, ಸೆಬಿಯಿಂದ ಒಂದು ವಾರ್ನಿಂಗ್ ಬಂದಿದೆ ಎಸ್ಪೆಷಲಿ ಇನ್ವೆಸ್ಟರ್ಸ್ಗೆ. ಯಾಕೆಂತಂದ್ರೆ ಫ್ರಾಡ್ಯುಲೆಂಟ್ ಕಮ್ಯುನಿಕೇಶನ್ಸ್ ಬರ್ತಾ ಇದೆ ಡಿಮಾಂಡಿಂಗ್ ಫೈನ್ಸ್ ಅಂತ. ಅಂದ್ರೆ ಸೆಬಿಯ ಫೇಕ್ ಲೋಗೋಸ್ ಅನ್ನ ಬಳಸ್ಕೊಂಡು ಇನ್ವೆಸ್ಟರ್ಸ್ಗೆ ಲೆಟರ್ ಗಳನ್ನ ಕಳಿಸೋದು, ನಿಮ್ಗೆ ಈ ರೀತಿ ಫೈನ್ ಹಾಕಿದೀವಿ, ಫೈನ್ ಪೇ ಮಾಡಿ ಅಂತ ಈ ರೀತಿ ಬರ್ತಾ ಇದೆ. ಹಾಗಾಗಿ ಕೇರ್ಫುಲ್ ಆಗಿರಿ, ಇದು ಫೇಕ್ ಆಗಿರುತ್ತೆ ಅನ್ನುವಂತ ವಾರ್ನಿಂಗ್ ಅನ್ನ ಕೊಟ್ಟಿದೆ. ಇನ್ ಕೇಸ್ ನಿಮ್ಗೆ ಯಾರಿಗಾದ್ರೂ ಬಂದಿದೆ, ಅದನ್ನ ಇಗ್ನೋರ್ ಮಾಡಿ, ತಲೆ ಕೆಡಿಸ್ಕೊಳಕ್ ಹೋಗ್ಬೇಡಿ. ಇನ್ ಕೇಸ್ ಸೆಬಿ ಏನಾದ್ರೂ ನಿಮಗೆ ಫೈನ್ ಹಾಕತ್ತೆ ಅಂದ್ರೆ ಅದು ನಿಮ್ಗೆ ಪೋಸ್ಟಲ್ ಕಮ್ಯುನಿಕೇಶನ್ ಅಲ್ಲಿ ಬರುತ್ತೆ. ಜೊತೆಗೆ ಪೇಮೆಂಟ್ ಗಿಮೆಂಟ್ ಮಾಡುವಂತ ಸಂದರ್ಭದಲ್ಲಿ ಕೇರ್ಫುಲ್ ಆಗಿ ಯಾರಿಗ್ ಮಾಡ್ತಿದ್ರಿ ಅಂತ, ಎಸ್ಪೆಷಲಿ ಫೈನ್ ಪೇಮೆಂಟ್ ಮಾಡ್ತೀವಿ ಅನ್ನೋ ಸಂದರ್ಭದಲ್ಲಿ ಹಾಗೆಲ್ಲ ಕೇಳೋದಿಲ್ಲ, ಕೇರ್ಫುಲ್ ಆಗಿರಿ ಅಷ್ಟೇ. ಇನ್ನು ಸ್ಟೀಲ್ ಸೆಕ್ಟರ್ ಗೆ ಸಂಬಂಧಪಟ್ಟಂತೆ ಒಂದು ಸುದ್ದಿ ಬಂದಿದೆ, ನೋಡಬಹುದು. Trump's fifty percent steel tariff to have limited direct impact, but China dumping a worry, analyst. ನಾನು ಇದನ್ನ ಆಲ್ಮೋಸ್ಟ್ ತುಂಬಾ ದಿನದಿಂದ ಮೆನ್ಷನ್ ಮಾಡ್ತಾ ಇದ್ದೀನಿ. ಬಟ್ ಟ್ಯಾರಿಫ್ ತುಂಬಾ ದೊಡ್ಡ ಮಟ್ಟದಲ್ಲಿ ಇಂಪ್ಯಾಕ್ಟ್ ಅನ್ನು ಮಾಡುವಂತ ಚಾನ್ಸಸ್ ಕಡಿಮೆ. ಯಾಕಂದ್ರೆ ನಮ್ಮ ಸ್ಟೀಲ್ ಹಾಗೂ ಐರನ್ ರಿಲೇಟೆಡ್ ವ್ಯವಹಾರ ಕಡಿಮೆ ಇದೆ. ಐದು ಬಿಲಿಯನ್ ಡಾಲರ್ ವರ್ತ್ ಟ್ರೇಡಿಂಗ್ ಆಗಿದೆ ಅನ್ನುವಂತ ರಿಪೋರ್ಟ್ ಅನ್ನ ಕೂಡ ನಾನು ಮೊನ್ನೆ ಕವರ್ ಮಾಡಿದ್ದೆ. ಹಾಗಾಗಿ ಬಿಗ್ ಇಂಪ್ಯಾಕ್ಟ್ ಆಗೋದಿಲ್ಲ. ಬಟ್ ಚೀನಾದ ಸ್ಟೀಲ್ ಇಲ್ಲಿಗೆ ಡಂಪ್ ಆಗ್ಲಿಕ್ಕೆ ಶುರುವಾದ್ರೆ ಅದು ಇಲ್ಲಿನ ಕಂಪನೀಸ್ಗೆ ಕಷ್ಟ ಆಗುತ್ತೆ. ಅದೊಂದು ವರಿಸಮ್ ಆಗಿರುತ್ತೆ. In case American market miss ಆಯ್ತು ಅಂದ್ರೆ ಚೀನಾ ಇಂಡಿಯಾಕ್ಕೆ ಕಡಿಮೆ ಪ್ರೈಸ್ ಅಲ್ಲಿ ಡಂಪ್ ಮಾಡುವಂತ ಚಾನ್ಸಸ್ ಇರುತ್ತೆ. ಆಗ ನಮ್ಮ ಸ್ಟೀಲ್ ಕಂಪನೀಸ್ ಪ್ರೈಸ್ ಅನ್ನ ಕಡಿಮೆ ಮಾಡಲೇಬೇಕಾಗುತ್ತೆ, ಮಾರ್ಜಿನ್ಸ್ ಇಂಪ್ಯಾಕ್ಟ್ ಆದೇ ಆಗುತ್ತೆ. ಆ ಒಂದು ವರಿ ಇದೆ ಅಂತ ಹೇಳ್ತಿದ್ದಾರೆ ಅನಲಿಸ್ಟ್. ಈಗಾಗಲೇ ನಾನು ನಿಮ್ಗೆ ಸಾಕಷ್ಟು ಸಲ ಇದ್ರ ಬಗ್ಗೆ ತಿಳಿಸ್ಕೊಟ್ಟಿದ್ದೀನಿ ಕೂಡ. ಹಾಗಾಗಿ ನಾನು ಯೂಶುವಲಿ ಸ್ಟೀಲ್ ಸೆಕ್ಟರ್ ನ ಅವಾಯ್ಡ್ ಮಾಡ್ತೀನಿ. ಮತ್ತೆ ಇನ್ನೊಂದು ಸ್ಕ್ಯಾಮ್ ಬಗ್ಗೆ ಸುದ್ದಿ ನೋಡಬಹುದು. Hyderabad man duped of rupees seventy lakh in fake Zerodha trading scam. ಜೆರೋಧಾದ representative ಅಂತ ಹೇಳ್ಕೊಂಡು ಟ್ರೇಡಿಂಗ್ ಸ್ಕ್ಯಾಮ್ಗೆ ಒಳಪಡಿಸಿದ್ದಾರೆ ಹೈದರಾಬಾದ್ ನ ವ್ಯಕ್ತಿಯನ್ನ. ಸುಮಾರು ಎಪ್ಪತ್ತೆರಡೂವರೆ ಲಕ್ಷ ಹಣವನ್ನ ಇವರು ಕಳ್ಕೊಂಡಿದ್ದಾರೆ. ನೋಡಬಹುದು, forty three year old employee from Alwal, Hyderabad. ಈ ಟ್ರೇಡಿಂಗ್ ಬಗ್ಗೆ ತಲೆ ಕೆಡಿಸ್ಕೊಳಕ್ ಹೋಗ್ಬೇಡಿ. ಆಕ್ಚುಲಿ ಇವರು ಜೆರೋಧಾ ರೆಪ್ರೆಸೆಂಟೇಟಿವ್ಸ್ ಅಂತ ಅವ್ರನ್ನ ನಂಬಿಸಿ ಮಾಡಿದ್ದಾರೆ. ಬಟ್ ಅದನ್ನ ಬಿಟ್ಟು ಕೂಡ ಸಾಕಷ್ಟು ಸ್ಕ್ಯಾಮ್ಗಳು ನಡೀತಾ ಇರುತ್ತೆ, ಟ್ರೇಡಿಂಗ್ ಸ್ಕ್ಯಾಮ್ಗಳು. ಟ್ರೇಡಿಂಗ್ ಬಗ್ಗೆ ಹೆಚ್ಚು ತಲೆ ಕೆಡಿಸ್ಕೊಳಕ್ ಹೋಗ್ಬೇಡಿ. ಜೊತೆಗೆ ಯಾರು ನಿಮ್ಗೆ ಗ್ಯಾರಂಟಿಡ್ ರಿಟರ್ನ್ಸ್ ಅಂತ ಹೇಳ್ತಾರೋ ಮಾರ್ಕೆಟ್ ಅಲ್ಲಿ, ಟ್ರೇಡಿಂಗ್ ಅಲ್ಲಿ ಆಗ್ಬೋದು ಅಥವಾ ಇನ್ವೆಸ್ಟ್ಮೆಂಟ್ ಅಲ್ಲಿ ಆಗ್ಬೋದು, ಅವರು ಫ್ರಾಡ್ಸೇ ಆಗಿರ್ತಾರೆ, ಅದು ಸ್ಕ್ಯಾಮೇ ಆಗಿರುತ್ತೆ. ಯಾಕಂದ್ರೆ ಮಾರ್ಕೆಟ್ ಅಲ್ಲಿ ಯಾವುದು ಕೂಡ ಗ್ಯಾರಂಟಿಡ್ ರಿಟರ್ನ್ಸ್ ಕೊಡುವಂತ ಇನ್ಸ್ಟ್ರೂಮೆಂಟ್ ಇಲ್ಲ ಅದರ್ ದನ್ ಎಫ್ ಡಿ. ಹಾಗಾಗಿ ಗ್ಯಾರಂಟಿಡ್ ರಿಟರ್ನ್ಸ್ ಅಂತ ಯಾರಾದ್ರೂ ನಿಮ್ಗೆ ಹೇಳ್ತಿದ್ದಾರೆ ಅಂದ್ರೆ ಅವರು ನಿಮ್ಮನ್ನ ಅಥವಾ ನಿಮ್ಗೆ ಮೋಸ ಮಾಡೋ ಟಾರ್ಗೆಟ್ ಅನ್ನ ಇಟ್ಕೊಂಡಿದ್ದಾರೆ ಅಂತ ಅಂದ್ಕೊಂಡ್ಬಿಡಿ, ಅವರ ಬಲೆಗೆ ಬೀಳಕ್ ಹೋಗ್ಬೇಡಿ. ನಂತರ Sun Pharma Advanced Research shares ಇವತ್ತು ಟ್ವೆಂಟಿ ಪರ್ಸೆಂಟ್ ಡೌನ್ ಆಗಿದೆ. ಇದು ಸನ್ ಫಾರ್ಮಾ ಸ್ಟಾಕ್ ಅಲ್ಲ, ಸನ್ ಫಾರ್ಮಾ ಅಡ್ವಾನ್ಸ್ಡ್ ರಿಸರ್ಚ್ ಅಥವಾ ಸ್ಪಾರ್ಕ್ ಅಂತ ಕರೀತಾರೆ, S P R C. ಆ ಸ್ಟಾಕ್ ಇವತ್ತು ಇಪ್ಪತ್ತು ಪರ್ಸೆಂಟ್ ಡೌನ್ ಆಗಿದೆ. ಅದಕ್ಕೆ ಕಾರಣ ಕಂಪನಿಯ ಒಂದು ಇನ್ವೆಸ್ಟಿಗೇಷನಲ್ ಡ್ರಗ್ ಏನಿತ್ತು ಅದು ಫೇಲ್ ಆಗಿದೆ. ಹೊಸ ಡ್ರಗ್ ಬಗ್ಗೆ ರಿಸರ್ಚ್ ಅನ್ನ ಮಾಡ್ತಾ ಇದ್ರು, ಕೆಲವೊಂದು ಟೆಸ್ಟ್ ಅನ್ನ ಕಂಡಕ್ಟ್ ಮಾಡ್ತಾ ಇದ್ರು, ಬಟ್ ಇದು ಫೇಲ್ ಆಗಿದೆ. ಫೇಲ್ ಆದ ತಕ್ಷಣ ಸ್ಟಾಕ್ ಈ ರೀತಿ ಡೌನ್ ಆಗ್ಬೇಕಾ ಅಂತ ಅನ್ಸ್ಬೋದು ನಿಮ್ಗೆ. ಏನಿಲ್ಲ, ಯಾಕಂದ್ರೆ ರಿಸರ್ಚ್ ಕಂಪನಿ, ಫಾರ್ಮಾ ಕಂಪನಿ ಅಂತಂದ್ರೆ ಹಲವಾರು ಟೆಸ್ಟಿಂಗ್ಸ್ ಅನ್ನ ಮಾಡ್ತಾನೆ ಇರ್ತಾರೆ. ಒಂದಲ್ಲ ಒಂದು ಫೇಲ್ ಆಗ್ತಾ ಇರುತ್ತೆ, ಒಂದಲ್ಲ ಒಂದು ಪಾಸ್ ಆಗ್ತಾ ಇರುತ್ತೆ. ಬಟ್ ಇಲ್ಲಿ ಸಮಸ್ಯೆ ಏನಾಗಿದೆ ಅಂತಂದ್ರೆ ಈ ಫೇಲ್ ಆಗಿರುವಂತ ಡ್ರಗ್ ಏನಿದೆ ಇದ್ರ ಬಗ್ಗೆ ಈ ಹಿಂದೆ ಕಂಪನಿ ಸಾಕಷ್ಟು ಪಾಸಿಟಿವ್ ಮಾತುಗಳನ್ನ ಆಡಿದೆ. ಇದು ಸಕ್ಸಸ್ ಆಗ್ಬೋದು, ಸಕ್ಸಸ್ ಆದ್ರೆ ನಮ್ಗೆ ಅಷ್ಟೊಂದು ಲಾಭ ಬರುವಂತ ಚಾನ್ಸಸ್ ಇರುತ್ತೆ, ಎಷ್ಟು ಬರುವಂತ ಚಾನ್ಸಸ್ ಇರುತ್ತೆ ಅನ್ನುವಂತ ಮಾತನ್ನ ಹೇಳಿದರೆ ಸಾಕಷ್ಟು ಪಾಸಿಟಿವ್ಸ್ ಅನ್ನ ಹೈಲೈಟ್ ಮಾಡಿದ್ದಾರೆ ಈ ಹಿಂದೆ. ಬಟ್ ಈಗ ಅದು ಫೇಲ್ ಆಗಿದೆ. ಜೊತೆಗೆ ನೆಕ್ಸ್ಟ್ ಕ್ಲಿನಿಕಲ್ ಟ್ರಯಲ್ಸ್ ಅನ್ನ ಕಂಟಿನ್ಯೂ ಮಾಡೋದಿಲ್ಲ ಅನ್ನೋ ಅಂತ ಮಾತನ್ನ ಹೇಳಿದ್ದಾರೆ ಈ ಡ್ರಗ್ ಗೆ ಸಂಬಂಧಪಟ್ಟಂತೆ. ಇದು ಸ್ವಲ್ಪ ಮಾರ್ಕೆಟ್ ಅಲ್ಲಿ ಸೆಂಟಿಮೆಂಟ್ ಅನ್ನ ನೆಗೆಟಿವ್ ಮಾಡಿದೆ. ಹಾಗಾಗಿ ಇಪ್ಪತ್ತು ಪರ್ಸೆಂಟ್ ಡೌನ್ ಕೂಡ ಸ್ಟಾಕ್ ಆಗಿದೆ ಇವತ್ತು. ನೋಡೋಣ ನಾಳೆ ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ಇನ್ನು Skoda tubes I P O ಇವತ್ತು ಲಿಸ್ಟಿಂಗ್ ಇತ್ತು, ಫ್ಲಾಟ್ ಲಿಸ್ಟಿಂಗ್ ಆಗಿದೆ, ಒಳ್ಳೆ ಪ್ರಮಾಣದ ಲಾಭ ಏನು ಕೊಟ್ಟಿಲ್ಲ. ಬಟ್ ಆನಂತರ ಫೈವ್ ಪರ್ಸೆಂಟ್ ಅಪ್ ಆಗಿದೆ ಸ್ಟಾಕ್. ಮಾರ್ನಿಂಗ್ ವಿಡಿಯೋದಲ್ಲಿ ನಾವು ಜಿ ಎಂ ಪಿ ನೋಡಿದಾಗ ಪಾಸಿಟಿವ್ ಇತ್ತು around thirteen fourteen percent, but listing ಏನ್ ಕೊಡ್ಲಿಲ್ಲ, ಫ್ಲಾಟ್ ಲಿಸ್ಟ್ ಆಯ್ತು. ಆನಂತರ ಐದು ಪರ್ಸೆಂಟ್ ಅಪ್ ಅಲ್ಲಿ ಕ್ಲೋಸಿಂಗ್ ಕಂಡು ಬಂದಿದೆ. ಸರಿ ಗೆಳೆಯರೆ, ಈ ಎಲ್ಲ ಅಪ್ಡೇಟ್ಸ್ ನಿಮಗೆ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.